ಮನೆ ನಿಮ್ಮ ಕೈಯಾಗ ಎಲ್ಲರ ಕೈಯಾಗ ಮೊಬೈಲ್ ಅದಾವ, ನಿಮ್ಮ ಕೈಯಾಗ ಎಲ್ಲರ ಕೈಯಾಗ ಮೊಬೈಲ್ ಅದಾವ. ವಾಟ್ಸಪ್ನಾಗಿರುವಂಥ ಚಾಟ್ ಹಿಸ್ಟ್ರಿಯನ್ನು ಡಿಲೀಟ್ ಮಾಡಕ್ಕೆ ಬರ್ತದ, ಇನ್ಸ್ಟಾಗ್ರಾಮ್ನೊಳಗೆ ಮೆಸೇಜ್ ಮಾಡಿರುವಂಥ ಹಿಸ್ಟ್ರಿಯನ್ನು ಡಿಲೀಟ್ ಮಾಡಕ್ಕೆ ಬರ್ತದ, ಮತ್ತೊಂದು ಯಾವುದೇ ಟ್ವಿಟರ್ನಾಗ ಮಾಡಲಿ ಫೇಸ್ಬುಕ್ನಾಗ ಮಾಡ್ರಿ ಅದನ್ನು ಸಹಿತ ಡಿಲೀಟ್ ಮಾಡಕ್ಕೆ ಬರ್ತದ. ಆದ್ರೆ ನೀ ಮಾಡಿರ್ತಕ್ಕಂಥ ಕರ್ಮವನ್ನು ಯಾವ ಕಾರಣಕ್ಕೂ ಡಿಲೀಟ್ ಮಾಡಕ್ಕೆ ಬರೋದಿಲ್ಲ, ಅದು ಹಚ್ಚಿ ಉಳಿದಂಗೆ ಇರ್ತದ. ನೀ ಮಾಡಿರುವಂಥ ಕರ್ಮ ರಿಟರ್ನ್ ಆಗಿ ನಿನಗೆ ಬರತೈತೆ ಅನ್ನುವಂಥ ಹೆದರಿಕೆಯಿಂದ ಯಾರು ಬದುಕ್ತಾರೆ ಅವ್ರ ಮಾತು ಪರಮಾತ್ಮಗೆ ಪ್ರಿಯರಾಗಿರ್ತಾರೆ ಅನ್ನುವಂಥ ಸತ್ಯವನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ನೀ ಮಾಡೋದೆಲ್ಲ ಮಾಡಿ ನನಗೇನಾಗಿಲ್ಲ ಅಂದ್ರೆ ಯಥಾದೇನು ಸಹಸ್ರೇಸು ವತ್ಸೋ ವಿಂದತಿ ಮಾತರಂ ತಥಾಪುರ ಕೃತಕರ್ಮ ಕರ್ತಾರಮನುಗಚ್ಚತಿ. ಸಹಸ್ರೇಸು ಸಾವಿರಾರು ಆಕಳ ಮಧ್ಯದೊಳಗೆ ತನ್ನ ಕರುವನ್ನು ಉಚ್ಚಿ ಕೈ ಬಿಟ್ರೆ ಸಾವಿರ ಆಕಳದವಂತ ತಿಳ್ಕೊಂಡು ಎಲ್ಲಿ ಬೇಕಾದಲ್ಲಿ ಹೋಗುದಿಲ್ಲ, ಅದು ಕರು ತನ್ನ ತಾಯಿ ಹತ್ರನ ಹೋಗಿ ನಿಲ್ಲುತ್ತದ. ಹಂಗೆ ನಾ ಮಾಡಿರುವಂಥ ಕರ್ಮ ಇರಲಿ, ನಾ ಮಾಡಿರುವಂಥ ಪುಣ್ಯ ಇರಲಿ, ಏ ನಾನು ಲಕ್ಷ ಮಂದಿ ಒಳಗೆ ಕುಂತೀನಿ ರೀ ನನಗೆ ಹೆಂಗೆ ಬರ್ತೈತೆ ಅಂತಂದ್ರೆ ತಾಯಿಯನ್ನು ಹುಡುಕೊಂಡು ಕರು ಹೆಂಗೆ ಹೋಕೈತಿ ಹಂಗೆ ಮಾಡಿರುವಂಥ ಕರ್ಮ ಮಾಡಿರುವಂಥ ಪುಣ್ಯ ಅದು ನಿನ್ನ ಹುಡ್ಕೊಂಡು ಬಂದು ಅದು ನಿನಗ ತಟ್ಟತ್ತೆ ಹೊರತಾಗಿ ನನ್ನ ಬಾಜುದಾಗಿದ್ದವಂಗೆ ಹೋಗಲಿ ಅಂತಂದ್ರೆ ಅದು ಯಾವ ಕಾಲಕ್ಕೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಅರಿತುಕೊಂಡು ನಮ್ಮ ಜೀವನವನ್ನು ಬದುಕುವಂಥ ಪ್ರಯತ್ನವನ್ನು ನಾವು ನೀವೆಲ್ಲರೂ ಮಾಡಬೇಕನ್ನುವಂತಹ ಭಾವನೆಯನ್ನು ಈ ಸಂದರ್ಭದೊಳಗೆ ತಿಳಿಸ್ತಾ ನಿಮ್ಮ ಕೊನೆಯದಾಗಿ ಹೇಳ್ತೀನಿ ಏನಂತಂದ್ರೆ, ಎಷ್ಟೈತಿ ಅಷ್ಟರೊಳಗೆ ಆನಂದವಾಗಿ ಬದುಕುವಂಥ ಪ್ರಯತ್ನ ಮಾಡಿರಿ. ನಾಳೆ ಏನೈತಿ ಯಾರಿಗೂ ಗೊತ್ತಿಲ್ಲ, ನಾಳೆ ಏನೈತಿ ಯಾರಿಗೂ ಗೊತ್ತಿಲ್ಲ. ಇರುವಷ್ಟು ದಿವಸಗಳ ಕಾಲ ಆನಂದವಾಗಿ ಬದುಕುವುದು ಮುಖ್ಯ ಆಗುತ್ತೆ ಹೊರತಾಗಿ ಹೆಂಗಾರ ಬದುಕಿ ಹೆಂಗಾರ ಮಾಡ್ಕೊಂಡು ಹೋಗುವಂಥದ್ದು ನಾವು ಜೀವನಕ್ಕೆ ಬಂದವರಲ್ಲ. ಸಂತೃಪ್ತಿಯಿಂದ ಆನಂದದಿಂದ ಸುಖ ಹುಡುಕೊಂಡು ಭಾಳ ಮಂದಿ ಹೊರಗೆ ಹೋಗೋದಕ್ಕಿಂತ ಇರುವಂಥ ಮನೆತನದೊಳಗನ ಆನಂದವಾಗಿ ತಂದೆ ಜೋಡಿ ತಾಯಿ ಜೋಡಿ ಸುಖದ ಗುಟ್ಟಿನ ಸಂಸಾರದ ಗುಟ್ಟು ಏನು ಅಂತಂದ್ರೆ ನೀವು ಹೊರಗೆ ಏನೇ ಇರುವಲ್ರ, ಹೊರಗೆ ಬೇಕಾದಂಥ ದೊಡ್ಡ ಆಫೀಸರ್ ಇರಲಿ, ಉದ್ಯಮಿಗಳಿರಲಿ, ಉದ್ಯೋಗಪತಿಗಳಿರಲಿ, ಮತ್ತೊಬ್ಬರು ಯಾವುದೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಇರಲಿ, ಆದರೆ ಮನೆ ಒಳಗೆ ಬರಬೇಕಾದ್ರೆ ಹೇಗೆ ಬರಬೇಕು ಅಂತಂದರೆ ಇಷ್ಟ ವಿಚಾರ ಮಾಡ್ಕೊಂಡು ಕೂತವ್ರು. ನೀವು ಹೊರಗೆ ಹೊರಗೆ ಏನೇ ಇರ್ಬೋದು, ಹೊರಗಿನ ಮಂದಿ ಕುಟ್ಟಾಗ ಸಂಪರ್ಕ ಇಟ್ಕೋಬೇಕು, ಮನೆ ಮಂದಿ ಕುಟ್ಟಾಗ ಸಂಬಂಧ ಇಟ್ಕೋಬೇಕು. ಎಲ್ಲಿ ಸಮಸ್ಯೆ ಆಕೈತೆ ಅಂದ್ರೆ ನಾವು ಹೊರಗಿನ ಮಂದಿ ಕುಟ್ಟಾಗ ಹೊರಗಿನ ಮಂದಿ ಕುಟ್ಟಾಗ ಸಂಬಂಧ ಇಟ್ಕೊಳಕತ್ತೀವಿ, ಮನೆ ಮಂದಿ ಕೊಟ್ಟಾಗ ಬರೀ ಸಂಪರ್ಕ ಇಟ್ಕೊಳಕತ್ತೀವಿ. ಹಿಂಗಾಗಿ ಸಮಸ್ಯೆಗಳು ಭಾಳ ಬರಾಕತ್ತಾವ. ಹೊರಗಿರತಕ್ಕಂಥವ್ರ ಕುಟ್ಟಾಗ ಸಂಪರ್ಕ ಇರಲಿ, ಮನೆ ಮಂದಿ ಕೊಟ್ಟಾಗ ಸಂಬಂಧ ಇರಲಿ. ನೀ ಎಷ್ಟೇ ದೊಡ್ಡ ಹುದ್ದೆದೊಳಗೆ ಇದ್ರೂ ಸಹಿತ ನೀ ಮನೆ ಒಳಗೆ ಬರಬೇಕಾದ್ರೆ ನಿನ್ನ ಎಲ್ಲ ಹುದ್ದೆಗಳನ್ನು ಒಂದು ಮೂಲಿ ಒಳಗಿಟ್ಟು ನಿನ್ನ ಹೆಂಡತಿಗೆ ಗಂಡನಾಗಿ ಬರಬೇಕು, ನಿನ್ನ ತಂದೆ ತಾಯಿಗೆ ಮಗನಾಗಿ ಬರಬೇಕು, ನಿನ್ನ ಮಕ್ಕಳಿಗೆ ತಂದೆಯಾಗಿ ಬರಬೇಕು, ನಿನ್ನ ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮನಾಗಿ ಬರಬೇಕು. ನಾನೊಬ್ಬ ವ್ಯಕ್ತಿಯಾಗಿ ಒಳಗೆ ಬರಬೇಕು ಹೊರತಾಗಿ ಹುದ್ದೆಯನ್ನು ತಲೆಯಾಗಿಟ್ಕೊಂಡು ಯಾವ ಮನೆಯೊಳಗೂ ಯಾರು ಒಳಗೆ ಹೋಗಬಾರ್ದು ಅನ್ನುವಂಥ ಮಾತುಗಳನ್ನು ಹೇಳುವುದರೊಂದಿಗೆ ಹಂಗೇನಾದರೂ ಬಂದಿದ್ದ ಕರೆ ಆದ್ರೆ ಮನೆ ಭಾಳ ಶಾಂತಿ ಇರ್ತಾವೆ. ನೀವು ಹೊರಗಿಂದೆಲ್ಲ ತಲೆಯಾಗಿಟ್ಕೊಂಡು ಹೊರಗೆ ಮಂದಿ ಕೂಟ ವ್ಯವಹಾರ ಮಾಡ್ದಂಗೆ ಮನೆ ಮಂದಿ ಕೂಟ ವ್ಯವಹಾರ ಮಾಡಕ್ಕೆ ಬಂದ್ರೆ ಆ ಮನೆತನದೊಳಗೆ ಎಂದೂ ಕೂಡ ಸುಖ ಶಾಂತಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಆದಷ್ಟು ಒಂದಿಷ್ಟು ಮನೆ ಒಳಗೆ ಕೂತ್ಕೊಂಡು ಸಾಯಂಕಾಲ ಆಯಿತು ಅಂದ್ರೆ ಕೂಡಿ ಭಜನ ಮಾಡುವಂಥ ಪ್ರಯತ್ನ ಮಾಡಿರಿ. ಭಜನಾ ಮಾಡ್ಕೊಂತ ಮಾಡ್ಕೊಂತ ಅವನ ಬಗ್ಗೆ ಹಾಡೋದಪ್ಪ, ಎಷ್ಟು ಚಲೋ ಹಾಡೋದು.
ಭಗವಂತ ಇಷ್ಟೆಲ್ಲ ಕೊಟ್ಟಿಯಲ್ಲಪ್ಪ, ಅವನ ಬಗ್ಗೆ ಒಂದಿಷ್ಟು ಸ್ಮರಣ ಮಾಡುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಮನೆ ಮಂದಿಯೆಲ್ಲ ಕೂಡ್ಕೊಂಡು ಒಂದು ನಿಮಗೆ ಬೇಕಾಗಿರುವಂಥ ದೇವ್ರನ್ನ ನೆನೆಸ್ಕೊಂಡು ಚಂದ ಕುತ್ಕೊಂಡು ಮನೆಯೊಳಗೆ ಒಂದು ಅರ್ಧ ತಾಸು ಭಜನಾ ಮನೆಯೊಳಗೆ ಮಾಡುವಂಥ ಪರಂಪರೆಯನ್ನು ಹಾಕ್ಕೋಬೇಕು. ಮನೆಯೊಳಗೆ ಚಲೋ ಬಾತ್ರೂಮ್ ಇದು ಮನೆ ಕಟ್ಟಿರ್ತೀವಿ, ಚಲೋ ಬೆಡ್ರೂಮ್ ಕಟ್ಟಿರ್ತೀವಿ, ಅದ್ರ ತಕ್ಕಂಗೆ ಪೂಜೆ ರೂಮೂ ಇರ್ತಾವೆ. ಪೂಜೆ ರೂಮ್ನೊಳಗೆ ಹೋಗಿ ಸುಮ್ಮನೆ ಮುಂಜಾನೆ ಅಟ್ಟ ಪೂಜೆ ಮಾಡುವಂಥದ್ದಾಗಬಾರ್ದು. ಮುಂಜಾನೆ ಸಾಯಂಕಾಲ ಒಂದು ಹತ್ತು ನಿಮಿಷ ರೀ, ಹುಟ್ಟು ಮಂದಿ ತೊಗೊಂಡು ಮಾಡೋದೇನೈತಿ, ಇದ್ದವ್ರನ್ನ ಮನ್ಯಾಗಿದ್ದವ್ರನ್ನ ಮನ್ಯಾಗಿದ್ದವ್ರನ್ನ ಕರ್ಕೊಂಡು ಬಂದು ಆರು ಗಂಟೆ ಆಯಿತು ಅಂದ್ರೆ ಒಂದು ಪುಟ್ಟ ದೀಪ ಹಚ್ಚಿ, ಓ ದೇವನೇ ನಿನಗಾಗಿ ನಿನಗಾಗಿ ಹೆಂಗೆ ಕಾಯ್ತೀನಿ ಅಂದ್ರೆ ರವೀಂದ್ರನಾಥ ಟ್ಯಾಗೋರ್ ಅವ್ರು ಹೇಳ್ತಾರೆ, ಓ ದೇವನೇ ನಿನ್ನನ್ನು ಹೆಂಗೆ ಕಾಯ್ತೀನಿ ಅಂತಂದ್ರೆ ಮನೆ ಮುಂದೆಲ್ಲ ಸ್ವಚ್ಛಂಗ ಸಾರಿಸಿ ರಂಗೋಲಿಯನ್ನಿಟ್ಟು ನಿನಗಾಗಿ ಕಾಯುತ್ತಿರುವೆ, ಈಗ ಬಾ ಸದ್ಯ ಬಾ ಎಂದಾದರೂ ಬಾ, ನನಗೆ ಚಿಂತೆ ಇಲ್ಲ, ನಿನ್ನನ್ನು ಕಾಯುವುದರಲ್ಲಿಯೇ ನನಗೆ ಪರಮ ಸಂತಸ. ರವೀಂದ್ರನಾಥ್ ಟ್ಯಾಗೋರ್ ಅವ್ರು ಹೇಳ್ತಾರೆ, ನಿನ್ನ ಕಾಯುವುದಂದ್ರೆ ನನಗೆ ಆನಂದ. ನೀ ಈಗ ಬರ್ತೀಯೋ ಹಿಂದಗಡೆ ಬರ್ತೀಯೋ ಆಮೇಲೆ ಬರ್ತೀಯೋ ನನಗೆ ಸಂಬಂಧ ಇಲ್ಲ, ನಿನ್ನ ಬರುವಿಕೆಯನ್ನು ಕಾಯುವುದ್ರೊಳಗಿರುವಂಥ ಸಂತಸ ಬೇರೆ ಯಾವುದ್ರೊಳಗೂ ನನಗಿಲ್ಲ. ಹಾಗಾಗಿ ನಿನ್ನ ಹಾಡನ್ನು ಹಾಡ್ತೀನಿ ನಾನು ಅಂತ ತಿಳ್ಕೊಂಡು ಅವ್ರು ಹೇಗೆ ಹೇಳ್ತಾರೆ ಹಂಗೆ ಮನೆ ಮಂದಿಯೆಲ್ಲ ಕೂಡ್ಕೊಂಡು ಒಂದ್ಸಲ ಸುಮ್ಮನೆ ಒಂದು ಹತ್ತು ನಿಮಿಷಗಳ ಕಾಲ ಒಂದು ಹಾಡನ್ನು ಹಾಡಿ ಒಂದು ಭಜನೆಯನ್ನು ಮಾಡಿ ನಿಮ್ಮ ಮನಸ್ಥಿತಿಯನ್ನು ಕರೆಕ್ಟ್ ಇಟ್ಕೊಂಡ್ರೆ ನಾವು ಭಾಳ ದಿವಸ ಆನಂದವಾಗಿ ಬದುಕ್ಬೋದು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಹೆಚ್ಚು ಧಾರಾವಾಹಿಗಳಿಗೆ ಲಕ್ಷ್ಯ ಕೊಡೋಕೆ ಹೋಗಬೇಡ್ರಿ. ಕಾರಣ ಏನು ಅಂತಂದ್ರೆ ಎಷ್ಟು ಧಾರಾವಾಹಿ ಅದಾವ, ಒಟ್ಟು ಮನೆ ಇದ್ದಿದ್ದು ಒಂದು ಮೂರು ಬಾಗ್ಲ ಮಾಡಕ್ಕೆ ಬರ್ತಾವೆ ಹೊರತಾಗಿ ಒಂದು ಮಾಡೋದು ಯಾವಾಗ ಅವು. ಒಂದರ ಧಾರಾವಾಹಿ ಒಳಗೆ ನೋಡ್ರಿ ನೀವು ಚಲೋ ತೋರ್ಸ್ಯಾವನ್ರಿ ಅವ್ರು ನಿಮ್ಗೆ. ಇಷ್ಟು ಮಂದಿ ಕುಂತಾರಲ್ಲ, ಇಷ್ಟು ಧಾರಾವಾಹಿ ಬರ್ತಾವಲ್ಲ, ಬರೇ ಒಂದು ಒಂದು ನೆಗೆಟಿವ್ ಒಂದು ಪಾಸಿಟಿವ್, ಒಂದು ನೆಗೆಟಿವ್ ಒಂದು ಪಾಸಿಟಿವ್, ಪಾಸಿಟಿವ್ಕ್ಕಿಂತ ನೆಗೆಟಿವ್ ಹೆಚ್ಚು ತೋರಿಸ್ತಾವೆ ಅಲ್ರಿ. ಅತ್ತಿ ತಂದೆ ಆ ತಾಯಿ ಕೂಡೇ ನೋಡಿ ಮದುವೆ ಮಾಡ್ಕೊಂಡ್ ಬಂದಿರ್ತಾರೆ. ಆದ ಮೂರು ದಿವಸಕ್ಕೆ ಸ್ಟಾರ್ಟ ಅತ್ತಿಗೆ ಸೊಸೆಗೆ ಚಲೋ. ಅಲ್ಲೇ ಅಲ್ಲೇ ಹೆಂಗೆ ತೋರಿಸ್ತಾರೆ ಅಂದ್ರೆ ಅದನ್ನು ಏನು ಇದ್ದವ್ರು ಆಗ ರಾತ್ರಿ ರಾತ್ರಿ ಹೊಡೆದಾಡ್ಕೊಂಡು ನಿಂದಿರ್ಬೇಕು, ಹಂಗೆ ತೋರಿಸ್ತಾರೆ ಅವರು. ಇದನ್ನು ನೋಡಿ ನೀವೇನು ಕಲಿಯೋರು ಅದೀರಿ, ನಾವೇನು ಕಲಿಯೋರು? ಅದರಿಂದ ಏನು ಮನೋರಂಜನೆಗಾಗಿ ನೋಡ್ರಿ, ಅದನ್ನು ಆದರ್ಶ ಅಂತ ತಲೆ ಇಟ್ಕೊಳಕ್ಕೆ ಹೋಗ್ಬಾರ್ದು. ಆದರೆ ಧಾರಾವಾಹಿ ಧರ್ಮ ಟಿ ವಿ ದರ್ಶನ ಏನು ಮಾಡ್ತದಂದ್ರೆ ಒಂದಿದ್ದಿರುವಂಥ ಮನಸ್ಸನ್ನು ನೂರು ಭಾಗ ಮಾಡುವಂಥ ಕೆಲಸವನ್ನು ದೂರದರ್ಶನ ಮಾಡಿದರೆ, ಈ ಜೀವನ ದರ್ಶನ ಏನು ಮಾಡ್ತದಂದ್ರೆ ನಿಮ್ಮಂಥ ಸಾವಿರ ಮನಸ್ಸುಗಳನ್ನು ಒಂದು ಮಾಡುವಂಥ ಕೆಲಸವನ್ನು ಈ ಧರ್ಮ ದರ್ಶನ ಜೀವನ ದರ್ಶನ ಮಾಡ್ತದೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಸಂತೃಪ್ತಿ ಜೀವನದ ಬಗ್ಗೆ ಲಕ್ಷ್ಯ ಇರಲಿ, ಸಂಪತ್ತಿನ ಜೀವನದ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಕ್ಕೊಳ್ಳುವಂಥ ಬಟ್ಟೆ ಕಡಿಮೆ ಇದ್ದರೂ ಸಹಿತ ಪರವಾಗಿಲ್ಲ, ನಾವು ಎಲ್ಲಾದರೂ ಜೀವನ ಮಾಡೋಕೆ ಬರ್ತದೆ. ನಮಗೆ ಉಣ್ಲಿಕ್ಕೆ ಅನ್ನ ಇರಲಿಲ್ಲ ಅಂದ್ರೆ ಎಲ್ಲಾದರೂ ಬೇಡ್ಕೊಂಡು ತಿನ್ನಲಿಕ್ಕೆ ಬರ್ತದೆ. ನಮಗೆ ಹಾಕ ಮತ್ತು ಇರಾಕ ಜಾಗ ಇರಲಿಲ್ಲ ಅಂದ್ರೆ ಯಾವುದಾದ್ರೂ ಗುಡಿ ಒಳಗೆ ಮಲ್ಕೊಂಡು ಜೀವನ ಮಾಡೋಕೆ ಬರ್ತದೆ. ಆದರೆ ಸಂತೃಪ್ತಿನೇ ಇಲ್ಲ ಅಂದ್ಬಿಟ್ರೆ ಅದನ್ನು ತಂದು ಕೊಡೋಕೆ ಯಾರೂ ಕೂಡ ಇಲ್ಲಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನೆಯಾಗಿರ್ತಕ್ಕಂಥ ಗಾಡಿ ಕಳೆದು ಹೋದ್ರೆ ಹುಡುಕಿ ಕೊಡ್ಬೋದು ಅದನ್ನು ಹೆಂಗಾರು ಮಾಡಿ. ಇಲ್ಲ ನಮ್ಮದು ವಾಚ್ ಕಳೆದೈತ್ರಿ ಅಂದ್ರೆ ಹುಡುಕಿ ಕೊಡ್ಬೋದು ಅದನ್ನು. ಇಲ್ರಿ ಟಿಜೂರಾಗಿರುವಂಥ ರೊಕ್ಕ ಕಾಣಿ ಆಗ್ಯಾವಂತಂದ್ರೆ ಅದನ್ನು ಹುಡುಕಿ ಕೊಡೋರು ಅದ್ರ ಜಗತ್ತಿನಾಗ. ಯಾವುದಾದ್ರೂ ಸಿ ಸಿ ಕ್ಯಾಮ್ರಾದಾಗ ನೋಡ್ತಾರ, ಪೊಲೀಸರು ಬರ್ತಾರ, ಅವ್ರು ತಂಬು ತಗೋತಾರ. ಇಷ್ಟೆಲ್ಲ ಮಾಡಿ ನೀವು ಕಳೆದುಕೊಂಡಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಹುಡುಕಿ ಕೊಡಕ್ಕೆ ಬರ್ತದೆ.
ನಮ್ಮನ್ನು ನಾವ ಕಳ್ಕೊಂಡ್ಬಿಟ್ರೆ ಯಾರು ಹುಡುಕಿ ಕೊಡೋರ್ರಿ? ನಮ್ಮನ್ನು ನಾವ ಕಳ್ಕೊಂಡ್ಬಿಟ್ರೆ ಹುಡುಕಿ ಕೊಡೋರು ಯಾರು? ನಮ್ಮನ್ನು ನಾವು ಕಳ್ಕೊಂಡ್ಬಿಟ್ರೆ ಹುಡುಕಿ ಕೊಡುವುದಕ್ಕೆ ಸಾಧನ ಇಲ್ಲ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮನ್ನು ನಾವು ಹುಡುಕ್ ಕಳ್ಕೊಂಡ್ರೆ ಅದನ್ನು ಹುಡುಕಿ ಕೊಡಕ್ಕೆ ನಮ್ಮನ್ನು ನಾವು ಯಾರು ಅಂತ ತಿಳ್ಕೊಳಕನ ದಾನಮ್ಮ ತಾಯಿ ಹೆಸರಿನೊಳಗೆ ಜೀವನ ದರ್ಶನ ಪ್ರವಚನ ಐತೆ ಹೊರತಾಗಿ ಮತ್ತೆ ಯಾವುದು ಅಲ್ಲ ಅನ್ನುವಂಥದ್ದನ್ನು ಹೆಂಗೆ ಗೊತ್ತಾಕತ್ತೆ ಹೇಳ್ರಿ? ಯಾಕಂದ್ರೆ ಎತ್ತರ ಇದ್ದವ್ರನ್ನ ಮಾತಾಡ್ಸೋದು ಸುಲಭ ಐತಿ. ಇದು ಮಕ್ಕೊಂಡಂಗೆ ಮಾಡಿದವ್ರು ಏನಿರ್ತಾರೋ ಅವ್ರನ್ನ ಎತ್ತರ ಮಾಡೋದು ಭಾಳ ಕಷ್ಟ ಐತಿ. ಮಲ್ಕೊಂಡವ್ರನ್ನ ಎತ್ತರ ಮಾಡ್ಬೋದು ನೀವು, ಹೆಂಗಾರ ಎತ್ತರ ಮಾಡ್ಬೋದು. ಈ ಈ ಪ್ರಸಂಗ ಯಾಕೆ ಹೇಳ್ತೀನಿ ನಿಮ್ಗೆ ಅಂತಂದ್ರೆ, ಈ ಒಬ್ಬ ಪ್ರವಚನಕ್ಕೆ ಹೋಗಿದ್ರು. ಪ್ರವಚನಕ್ಕೆ ಹೋದಾಗ ಒಬ್ಬ ಮುಂದೆ ಬಂದು ಕುಂದ್ರ ಅವ ಮುಂದೆ ಬಂದು ಕುಂತ ಮೇಲೆ ಚಂದ ಪ್ರವಚನ ಕೇಳಬೇಕಿಲ್ಲ. ಒಳ್ಳೆಯ ಹತ್ತು ನಿಮಿಷದ ಪ್ರವಚನ ಚಾಲುವಾದಾಗಲೇ ಅವ್ನ ನಿದ್ದೆ ಸ್ಟಾರ್ಟ್ ಆಗೋದ. ಅವ್ನ ನಿದ್ದೆ ಸ್ಟಾರ್ಟ್ ಆಗೋದು ನೋಡಿ ಇವ್ರದ್ದು ಪ್ರವಚನಕ್ಕೆ ನಮ್ಮದು ಸ್ವಭಾವ ಹೆಂಗೈತಿ, ಸಾವಿರ ಮಂದಿ ಎತ್ತರ ಇದ್ದವ್ರ ಬಗ್ಗೆ ಲಕ್ಷ್ಯ ಹೋಗಂಗಿಲ್ಲ. ನಮ್ಮ ಮತ್ತು ಸ್ವಭಾವ ಹಂಗೈತಿ. ಇಷ್ಟೊತ್ತಿ ಮಟ್ಟ ಏನು ಹೇಳಿ ನಾನು ಒಟ್ಟು ಬ್ಯಾಡಾಗಿದ್ದು ನಮಗೇನಿಲ್ಲ ಅದ್ರ ಬಗ್ಗೆನ ಕಣ್ಣು ಹೊಕ್ಕೈತಿ ಅಂತ ಹೇಳಿದ್ನಲ್ಲ, ಇದು ನಮ್ಮನ್ನೇನು ಹೊರತಿಲ್ಲ. ಅದು ಎಲ್ಲರೂ ಎತ್ತರ ಇದ್ದವ್ರನ್ನ ಬಿಟ್ಟು ಹೊಕ್ಕಿತ್ತು, ಅವ ಯಾರು ಮಕ್ಕೊಂಡಿರ್ತ ಅವ್ರ ಮೇಲೆ ಕಣ್ಣು ಹೊಕ್ಕಿತ್ತು. ಅವ್ರದ್ದು ಕಣ್ಣು ಹೋದ ಕೂಡ್ಲೇನೆ ಒಂದು ದಿವ್ಸ ನೋಡಿದ್ರು, ಎರಡು ದಿವ್ಸ ನೋಡಿದ್ರು, ಮೂರನೇ ದಿವ್ಸಕ್ಕೆ ಅಸಹ್ಯ ಆಗಕತ್ತವ್ರಿಗೆ. ಮಗ್ಗಲ್ಲ ಕುಂತವಂಗೆ ಹೇಳಿದ್ರಂತ ಅವ್ರು, ನೋಡಪ್ಪ ನನ್ನ ಪ್ರವಚನಕ್ಕೆ ಯಾರ ಮಕ್ಕೊಂಡ್ರ ಅಂದ್ರೆ ನನಗೆ ವಿಷಯನ ಬರಂಗಿಲ್ಲ ಹೊರಗೆ, ಅವ ಏನು ಮಕ್ಕೊಂಡಿರ್ತಾನಲ್ಲ ಅವ್ನು ಎಬಸ್ಬೇಕು ನೋಡಿ ಮಗ್ಗಲ್ಲ ಕುಂತವಂಗ ಅಂತ ಹೇಳಿದ್ರು ಅವ್ರು. ಅವ ಏನು ಅನ್ಬೇಕು, ಎಬ್ಸಿದ್ರೆ ನನಗೇನು ಕೊಡ್ತೀರಿ ಅಂದ ಅವ. ಅಲ್ಲೋ ನಾನೇ ಏನು ತೊಗೊಂಡಿಲ್ಲ ನಿನಗೆಲ್ಲಿಂದ ಕೊಡ್ಲಿ ಅಂದ ನಾನು. ಅವಾಗ ಅವ ಅಂದ, ನಿಮ್ದು ಏನಾರು ಯಾಕಿರ್ವಲ್ರಕ್ಕ, ನಂದು ಪರಿಸ್ಥಿತಿ ಹಿಂಗೈತಿ, ನಂದು ಹಿಂಗೈತಿ ನೋಡಿ, ಎಬ್ಸಿದ್ರೆ ರೊಕ್ಕ ಬೇಕು ನನಗೆ ಅಂದ. ಏನು ಕೊಡ್ಬೇಕು ಎಬ್ಸಕ್ಕೆ? ಕೊಟ್ರಿ ಒಂದು ಐವತ್ತು ರೂಪಾಯಿ ಅಂದವ. ಇಲ್ಲಿ ಏನಿಲ್ಲಾರ್ದ ಅವ್ನು ಎಬ್ಸಕ್ಕೆ ಐವತ್ತು ರೂಪಾಯಿ ಕೇಳಿದವ. ಐವತ್ತು ರೂಪಾಯಿದಾಗ ಅವ್ರು ಕನ್ಸಿಷನ್ ಮಾಡಿ ಒಂದು ಇಪ್ಪತ್ತೈದು ಕೊಡ್ತೀನಪ್ಪ, ಒಟ್ಟು ನಾನು ಪ್ರವಚನ ಬಂದಾಗ ಅವ ಏನೋ ಮಕ್ಕೊಂಡಂದ್ರೆ ಅಲ್ಲೇ ಬಡೋದು ಎಬ್ಸ್ಬೇಕು ಅವನ್ನ, ಇಷ್ಟು ಮಾಡಕ್ಕೆ ಆಯ್ತು ತೋರಿ ಮತ್ತೆ ಭಾಳ ಹೇಳಕತ್ತೀರಿ ಎಬ್ಸ್ತೀನಿ ಅಂತ ಇಪ್ಪತ್ತೈದು ರೂಪಾಯಿ ಇಸ್ಕೊಂಡು ಎಬ್ಸಾಕತ್ತವ. ಅವ ಕರೆಕ್ಟ್ ಬರಾವ, ಪ್ರವಚನ ಚಲೋ ಆದ ಕೂಡಲೇ ಅವ ಯಥಾ ಪ್ರಕಾರ ಹತ್ತು ನಿಮಿಷಕ್ಕೆ ಮಕ್ಕೊಳ್ಳವ. ಇವ ಮಗ್ಗಲ್ಲ ಕೂತವ ಬಡದು ಹ್ಞೂ ಹೇಳಪ್ಪ ಅಂತ ಅನ್ನವ. ಅಲ್ಲಿ ಬಂದ ಕೂಡಲೇ ಮುಗಿದ ಕೂಡಲೇ ತರಿ ಇಪ್ಪತ್ತೈದು ಅನ್ನವ. ಇದು ನಾಲ್ಕು ದಿವ್ಸ ಚಂದ ಹೊಂಟಿತ್ತಿದ್ದು. ಐದನೇ ದಿವ್ಸಕ್ಕೆ ಚಲೋ ಮಾಡಿದ್ರು ಇವರು, ಹತ್ತು ದಿವಸ ಹತ್ತು ನಿಮಿಷಕ್ಕೆ ಮಕ್ಕೊಂಡವ. ಹತ್ತು ನಿಮಿಷಕ್ಕೆ ಮಕ್ಕೊಂಡು ಕೂಡಲೇನ ಇವರು ಅವ್ನು ನೋಡಿದ್ರು, ಅವ ಎಬ್ಸಲಿಲ್ಲ, ಅವನ್ನ ಸುಮ್ಮನೆ ಕೂತಿದ್ದವ. ಮತ್ತು ಅದ್ರಾಗ ಹಂಗೆ ಎಲ್ಲ ಸಿಗ್ನಲ್ ಮಾಡಿದ್ರು ಅವ್ರು, ಎಬ್ಸ ಅವ್ನು ಹೆಂಗಾರ ಮಾಡಿ ಅಂತ. ಇಪ್ಪತ್ತೈದು ಕೊಟ್ಕೊಂತ ಬಂದೀನಿ ನಿನಗೆ ಐದು ದಿವಸ ಆತು, ಈಗ ಯಾಕೆ ಎಬ್ಸುವಲ್ಲ ಅಂತ ಅವ್ರ ಮನಸ್ನ್ಯಾಗ. ಅವ ಎಬ್ಸಲಿಲ್ಲ. ಪ್ರವಚನ ಮುಗಿ ಮಟ್ಟ ಹಿಂಗೆ ನಡೆದಿತ್ತಿದ್ದು. ಹಂಗೆ ಅವ್ರು ಎಬ್ಸನ್ನವ್ರು ಎಬ್ಸಲಾರ್ದಂಗೆ ಎಲ್ಲ ಮುಗಿದ ಮೇಲೆ ಇಷ್ಟು ಸಿಟ್ಟು ಬಂದಿತ್ತು. ದಿವ್ಸಕ್ಕೆ ಇಪ್ಪತ್ತೈದು ರೂಪಾಯಿ ಕೊಟ್ಟು ನಿನಗೆ ಅವ್ನು ಎಬ್ಸ್ ಅಂತೇಳಿ, ಇವತ್ತು ಯಾಕೆ ಎಬ್ಸ್ಲಿಲ್ಲ? ಯಾ ಸುಮ್ಮನೆ ಕುಂದ್ರಿ ಅಜ್ಜರ, ನೀವು ಎಬ್ಸಕ್ಕೆ ಇಪ್ಪತ್ತೈದು ಕೊಟ್ರಿ ಅವ ಎಬ್ಸ್ಬೇಡ ಅಂತ ನೂರು ಕೊಟ್ಟಾನ ಅಂದವ. ಹಾಂ, ಮತ್ತು ಹಂಗೆ ಯಾರು ಇದ್ರೆ ನಾ ಎಲ್ಲಿಂದ ಕೊಟ್ಟು ಹೋಗ್ಲಿ ಅಂತ ನನಗೆ ಹೊಟ್ಟೆ ಐತೈತಿ ಇಲ್ಲಿ. ಅದಕ್ಕೆ ಸ್ವಲ್ಪ ಲೈಟ್ಗಳನ್ನು ಹಾಕಿಸುವಂಥ ಪ್ರಯತ್ನ ಮಾಡಿರಿ. ಯಾರು ಮಕ್ಕೊಂಡಿಲ್ಲ ನಂಗೆ ಗೊತ್ತೈತಿ, ನೀನು ಹಿಂಗೆ ನಿಮ್ಮನ್ನು ಮಕ್ಕೊಳಕ್ಕೆ ನಾವು ಬಿಡೋದಿಲ್ಲ.
ಏನ್ರಿ ಆನಂದ ಅನ್ಸೈತಿಲ್ಲ ಯವ್ವ? ಆನಂದ ಅನ್ಸೈತಿಲ್ಲ? ಒಬ್ರಿಗೊಬ್ರಿಗೆ ಹೇಳಾಕತ್ತಿರನೇ ಇಲ್ಲ ಊರಾಗ, ಬರ್ರಿ ಬರ್ರಿ ಅಂತೇಳಿ ಎಲ್ಲರಿಗೆ ಹೇಳ್ಬೇಕು. ಮ ಸ್ವಲ್ಪ ಮಳೆ ಅನ ಅನಿವಾರ್ಯವಾಗಿ ತೊಂದರೆ ಆಗಾಕತ್ತದ. ಆದರೂ ಪಾಪ ಕಮಿಟಿ ಅವ್ರು ನೋಡ್ರಿ ಎಲ್ಲರಿಗೂ ಮತ್ತೆ ಪ್ರಸಾದ ವ್ಯವಸ್ಥೆ ಮಾಡೇ ಬಿಟ್ಟಾರ. ಎಲ್ಲ ಇದು ಆನ ಅದು ಕೇವಲ ವಸ್ತುವಿನಿಂದ ಕೂಡಿರುವಂಥ ಶ್ರೀಮಂತಿಕೆಯ ಜೀವನ ಆಗಬಾರ್ದು, ಅದು ಸಂತೃಪ್ತಿಯಿಂದ ಕೂಡಿರುವಂಥ ಆನಂದಮಯ ಜೀವನ ಆಗಬೇಕು ಅನ್ನುವಂಥದ್ದು ಇವತ್ತು ನಾ ಹೇಳಬೇಕಾಗಿರುವಂಥದ್ದು. ಇಷ್ಟೇ ನಾವು ತಿಳ್ಕೊಬೇಕಾಗ್ಯದ ಇವತ್ತಿನ ಪ್ರವಚನದಾಗ ಏನು ಅಂತಂದ್ರೆ, ವಸ್ತು ಯಾವುದೋ ಆನಂದ ಕೊಡಲಿಕ್ಕೆ ಸಾಧ್ಯ ಇಲ್ಲ. ತಾತ್ಪೂರ್ತಿಕವಾಗಿರುವಂಥ ನಿಮಗೆ ಬೇಕಾಗಿರುವಂಥ ನೀಡ್ಸ್ಗಳನ್ನು ಅಷ್ಟೇ ಅದು ಪೂರೈಸ್ತೈತೆ ಹೊರತಾಗಿ ಶಾಶ್ವತ ಸುಖ ಕೊಡಲಿಕ್ಕೆ ಸಾಧ್ಯ ಇಲ್ಲ. ತಟ್ಟಿ ಇಲ್ಲ ಅಂದ್ರೂ ಸಹಿತ ಅಂಗೈಯನ್ನೇ ತಟ್ಟಿ ಮಾಡ್ಕೊಂಡು ಉಣ್ಣವ್ರು ಎಷ್ಟು ಮಂದಿಲ್ಲ ಅಂತ ಮಾಡ್ರಿ ಅಮ್ಮ. ತಟ್ಟಿನೇ ಇಲ್ಲ ಅವ್ರ ಮನೆಯೊಳಗೆ, ಅಂಗೈಯನ್ನೇ ತಟ್ಟಿ ಮಾಡ್ಕೊಂಡು ಉಣ್ಣತಾರ ನೋಡ್ರಿ. ಅಂಗೈಯನ್ನ ತಟ್ಟಿ ಮಾಡಿಕೊಂಡು ಒಣ ರೊಟ್ಟಿ ಚಟ್ನಿ ತಿನ್ಕೊಂಡು ಗಡದ್ದಾಗಿ ನಿದ್ರೆ ಮಾಡುತ್ತಿದ್ದಾರೆ ರೈತ ಕುಮಾರರು. ಅಂಗೈಯನ್ನೇ ತಟ್ಟಿ ಮಾಡ್ಕೊಂಡಿರ್ತಾರೆ ಅವ್ರು, ಒಣ ರೊಟ್ಟಿ ಚಟ್ನಿ ತಿಂತಾರೆ, ಅವ್ರು ಮಲ್ಕೊಳ್ಳೋದಕ್ಕೆ ಹಾಸಿಗಿರಂಗಿಲ್ಲ. ಇದ್ದ ಆ ಹೊಲದೊಳಗೆ ಹೆಂಟೆ ರಂಟೆಯ ಹೊಡೆದ ಹೆಂಟೆಯ ಮೇಲೆ ಮಲಗಿ ನಿದ್ರಿಸುತ್ತಿದ್ದಾರೆ ರೈತ ಕುಮಾರರು. ರಂಟಿ ಹೊಡೆದು ಹೊಲದ ಒಳಗೆ ಹೆಂಟಿ ಮೇಲೆ ಮಲ್ಕೊಂಡ್ರೆ ಸುಮ್ಮನೆ ನಿದ್ದೆ ಹತ್ತಿ ಬಿಡ್ತೈತಿ ಅವ್ರಿಗೆ, ಸುಮ್ಮನೆ ನಿದ್ದೆ ಹತ್ತಿ ಬಿಡ್ತೈತಿ. ಮತ್ತು ಮುಂದುವರೆದು ಹೇಳ್ತಾರೆ ಅವರು, ಹವಾನಿಯಂತ್ರಕ ರೂಮ್ನೊಳಗೆ ಮಲ್ಕೊಂಡು ಮೆತ್ತನ ಗಾದಿ ಮೇಲೆ ಮಲ್ಕೊಂಡು, ಹವಾನಿಯಂತ್ರಕ ರೂಮ್ನೊಳಗೆ ಮಲ್ಕೊಂಡು ಮೆತ್ತನ ಗಾದಿ ಮೇಲೆ ಮಲ್ಕೊಂಡು ಬ್ರೆಡ್ಡು ಬ್ಯಾಮು ಹಲ್ವಾ ತಿನ್ಕೊಂಡು ನಿದ್ರೆ ನಿದ್ರೆ ಎನ್ನುತ್ತಿದ್ದಾರೆ ಶ್ರೀಮಂತ ಕುಮಾರರು. ಕೆಲವು ಮಂದಿ ನಿದ್ದೆನೇ ಹೋಗಿಬಿಟ್ಟೈತಿ. ಮನೆ ಮಲಗಾಕ ಒಂದು ಮಾತ್ರಿ, ಏಳಾಕ ಒಂದು ಮಾತ್ರಿ, ಹಸಿವಾಗಕ್ಕೆ ಒಂದು ಮಾತ್ರಿ, ಕಸುವಾಗಕ್ಕೆ ಒಂದು ಮಾತ್ರಿ, ಉಂಡಿದ್ದು ಕರಗಿಸೋದಕ್ಕೆ ಒಂದು ಮಾತ್ರಿ, ಮತ್ತೆ ಅದ್ಮೇಲೆ ಬಿ ಪಿಗೆ ಮಾತ್ರಿ, ಶುಗರಿಗೆ ಮಾತ್ರಿ, ಅದಕ್ಕೆ ಮಾತ್ರಿ, ಇದಕ್ಕೆ ಮಾತ್ರಿ, ಎಲ್ಲದಕ್ಕೂ ಮಾತ್ರೆ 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 ಮಾತ್ರೆ. ಮಾತೃಭಕ್ತಿ ಕಡಿಮೆ ಆಯ್ತು, ಮಾತೃಭಕ್ತಿ ಹೆಚ್ಚಾಯ್ತು ಈ ಜಗತ್ತಿನಾಗ. ಎಲ್ಲ ಅವಾಗ ಮೆಡಿಕಲ್ ಶಾಪ್ನಾಗ ಅಟ್ಟ ಒಂದಿಷ್ಟು ಡಬ್ಬ್ಯಾಗ ಮಾತ್ರೆಗಳು ಸಿಗ್ತಿದ್ವು. ಇವತ್ತು ಮೆಡಿಕಲ್ ಶಾಪ್ಗಿಂತನೂ ದಮ್ಮ ಮನೆಯೊಳಗನ ಒಂದು ದೊಡ್ಡ ಮೆಡಿಕಲ್ ಶಾಪ್ ಇಟ್ಕೊಂಡು ಎಲ್ಲರೂ ಬದುಕಾಕತ್ತೀವಿ. ಹಾಗಾದ್ರೆ ಇದ್ರ ಮೇಲೆ ತಿಳ್ಕೊಬೇಕು ನಾವು, ನಮ್ಮ ಜೀವನ ಹೆಂಗೆ ನಡೆದೈತಿ, ನಾವು ಆರಾಮದೀವೇನು, ನಾವು ಚಲೋ ಅದೀವೇನು, ನೋಡೋದಕ್ಕೆ ಜನರಿಗೆ ಚಲೋ ಕಾಣಕತ್ತೀವಿ, ಆದ್ರೆ ಸಂತೃಪ್ತಿಯಿಂದ ಅದೀವೇನು, ಇದನ್ನೆಲ್ಲ ವಿಚಾರ ಮಾಡ್ಕೊಂಡಾಗ ನಮ್ಮ ಬದುಕೇನನ್ನುವಂಥದ್ದು ಗೊತ್ತಾಗ್ತದೆ. ನಿಮಗೆಲ್ಲ ಗೊತ್ತಿರ್ಬೇಕಮ್ಮ, ಲತಾ ಮಂಗೇಶ್ಕರ್ ಅವ್ರ ಹೆಸರು ಗೊತ್ತೈತಲ್ಲ? ಸೊ ಹೂನರ ಹಾನರ ಅನ್ಬೇಕು ನೀವು ಅವಾಗ ಅವಾಗ. ಹಾಂ ಹೌದು, ಮತ್ತು ನೀವು ಯಾರು ಮಾತಾಡಲಿಲ್ಲ ಅಂತಂದ್ರೆ ಇನ್ನೇನು ಒನ್ ವೇ ಆಗ್ಬಾರ್ದು ಅಂತ ಅದು ಪ್ರವಚನ. ನಾ ಹಂಗೆ ಹೇಳ್ಕೊಂತ ಭಾಳ ಚಂದ ಹೇಳ್ಕೊಂತ ಹೇಳ್ಕೊಂತ ನಾವು ಹೋಗೋದು, ನೀವು ಹಂಗೆ ಮುಂದೆ ಮುಂದೆ ಪಾಠ ಹಿಂದಿನ ಸಪಾಟ ಆಗಬಾರ್ದು. ಅದು ಲತಾ ಮಂಗೇಶ್ಕರ್ ಹೆಸರು ಕೇಳಿರ ನಮ್ಮ? ಕೇಳಿರಲ್ಲ? ಭಾಳ ದೊಡ್ಡ ಭಾಳ ದೊಡ್ಡ ಸಂಗೀತ ದಿಗ್ಗಜರವರು. ಎಷ್ಟು ಹಾಡು ಹಾಡ್ಯಾರ ಅಂದ್ರೆ ಅವರು ವರದಿ ಪ್ರಕಾರ ಮೂವತ್ತು ಸಾವಿರ ಹಾಡು ಹಾಡ್ಯಾರ. ಎಷ್ಟು? ಮೂವತ್ತು ಸಾವಿರ ಹಾಡು ಹಾಡ್ಯಾರ. ಅವ್ರಿಗೆ ಜಗತ್ತಿನ ನಮ್ಮ ಭಾರತ ದೇಶದ ಶ್ರೇಷ್ಠ ಪ್ರಶಸ್ತಿಯಲ್ಲಿ ಒಂದು ಅತ್ಯುನ್ನತ ಪ್ರಶಸ್ತಿ ಅಂದರೆ ಭಾರತ ರತ್ನ. ನಮ್ಮ ದೇಶದ್ದು ಭಾರತ ರತ್ನ ಪ್ರಶಸ್ತಿ ಸಿಕ್ಕೈತೆ ಅವ್ರಿಗೆ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸಿಕ್ತು, ಅದಾದಮೇಲೆ ಪದ್ಮವಿಭೂಷಣ ಸಿಕ್ತು, ಅದಾದ ನಂತರದಲ್ಲಿ ಅನೇಕ ಫಿಲ್ಮಿ ಅವಾರ್ಡ್ಗಳು ಅವ್ರಿಗೆ ಸಿಕ್ಕಾವ. ಇಷ್ಟೆಲ್ಲ ಪ್ರಶಸ್ತಿಗಳು ಸಿಕ್ಕಿರ್ತಕ್ಕಂಥ ಅವರು ಸುಮಾರು ಮೂವತ್ತಾರು ಭಾಷೆಯೊಳಗೆ ಹಾಡನ್ನು ಹಾಡ್ಯಾರ. ಅವ್ರ ಕಂಠದಾಗ ಎಂತ ದೊಡ್ಡ ಶಕ್ತಿ ಇತ್ತು ಅಂತ ಮಾಡ್ರಿ ನೀವು. ಭಗವಂತ ಯಾವಾಗಾರ ಅಂಥವ್ರನ್ನ ಈ ಭೂಮಿ ಮೇಲೆ ಕಳಿಸ್ತಾನಂತ. ಕೋಗಿಲೆಯನ್ನು ಸೃಷ್ಟಿ ಮಾಡಿದ, ಕೋಗಿಲೆಯನ್ನು ಸೃಷ್ಟಿ ಮಾಡಿದ ನಂತರದಲ್ಲಿ ಕೋಗಿಲೆ ಮೂರ ತಿಂಗಳು ಕೂಗಕತ್ತು. ಮೂರು ತಿಂಗಳು ಕೋಗಿಲೆ ಕೂಗುದನ್ನು ಕೇಳಿದ ಮೇಲೆ ಭಗವಂತ ಇನ್ನು ಒಂಬತ್ತು ತಿಂಗಳು ಕೋಗಿಲೆ ಕೂಗದಾರ್ದಂಗೆ ಎಲ್ಲೇ ಹೋಗಿಬಿಡ್ತದ. ಅವಾಗ ಮನುಷ್ಯ ಪರಮಾತ್ಮ ಅನ್ಕೊಂಡಂತ, ಮೂರು ತಿಂಗಳು ಕೋಗಿಲೆಯನ್ನು ಸೃಷ್ಟಿ ಮಾಡೀನಿ, ಅದ್ರ ನಾದ ಮೂರ ತಿಂಗಳು ಕೇಳಾಕತ್ತೀನಿ, ಇನ್ನು ಒಂಬತ್ತು ತಿಂಗಳು ಖಾಲಿ ಕುಂದಿರ್ಬೇಕಲ್ಲ ಅಂತ ತಿಳ್ಕೊಂಡು ಲತಾ ಮಂಗೇಶ್ಕರ್ ಅನ್ನುವಂಥ ಒಂದು ದೊಡ್ಡ ಸಂಗೀತಗಾರನ, ಇಲ್ಲಿ ಕುಂತಿರುವಂಥ ಸಂಗು ಪಾಟೀಲ್ ಅಂತವ್ರನ್ನ, ಇಂಥವ್ರ ಕಂಠದೊಳಗೆ ಕೋಗಿಲೆಯ ಕಂಠವನ್ನು ಕೊಟ್ಟು ಕೆಲವೇ ಕೆಲವು ಜನರು ಈ ಭೂಮಿ ಮೇಲೆ ಬಿಟ್ಟನಂತ.